Hi guys, ಎಲ್ಲರೂ ಹೇಗಿದ್ದೀರಾ? I hope you doing well. ಈ ಆನ್ಲೈನ್ ವಿಡಿಯೋ ಕ್ಲಾಸ್ಗೆ ಎಲ್ಲರಿಗೂ ಸುಸ್ವಾಗತ. ನಾನು ಇವತ್ತಿನ ತರಗತಿಯಲ್ಲಿ ನದಿಗಳಲ್ಲಿ ಒಂದಾದಂತಹ ಶರಾವತಿ ನದಿಯ ಬಗ್ಗೆ
ತಿಳಿಸುತ್ತೇನೆ, ಬನ್ನಿ ಸ್ನೇಹಿತರೆ. ಶರಾವತಿ ನದಿಯು ಕರ್ನಾಟಕದ ಪ್ರಮುಖ ನದಿಗಳಲ್ಲಿ ಒಂದಾಗಿದೆ. ಈ ನದಿಯು ಭಾರತದ ಪಶ್ಚಿಮ ದಿಕ್ಕಿನಲ್ಲಿ ಹರಿಯುವ ನದಿಗಳಲ್ಲಿ ಒಂದು. ಶರಾವತಿ ನದಿಯು ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥದಲ್ಲಿ ಹುಟ್ಟುತ್ತದೆ. ಪ್ರಾಚೀನ ದಂತಕಥೆಯ ಪ್ರಕಾರ ಸೀತಾದೇವಿಗೆ ಬಾಯಾರಿಕೆ ಆದಾಗ ಶ್ರೀರಾಮನು ತನ್ನ ಬಾಣವನ್ನು ಭೂಮಿಗೆ ಹೂಡಿದಾಗ ಭೂಮಿಯಿಂದ ನೀರು ಚಿಮ್ಮುತ್ತದೆ. ಈ ಘಟನೆಯೊಂದಿಗೆ ಹುಟ್ಟಿದ ನದಿಯನ್ನ ಶರಾವತಿ ಎಂದು ಕರೆಯಲಾಗುತ್ತದೆ. ಶರ ಎಂದರೆ ಬಾಣ ಎಂಬ ಅರ್ಥವನ್ನ ನೀಡುತ್ತದೆ. ಈ ನದಿಗೆ ಅನೇಕ ಉಪನದಿಗಳು ಇವೆ. ಹೀಗೆ ಇನ್ನೂ ಹೆಚ್ಚಿನ ವಿಷಯವನ್ನ ಮುಂದೆ ನೋಡೋಣ ಬನ್ನಿ ಸ್ನೇಹಿತರೆ.
ಶರಾವತಿ ನದಿಯ ಉಗಮಸ್ಥಾನ ಯಾವುದು? ಆಪ್ಷನ್: ಅಂಬುತೀರ್ಥ, ನಾಗತೀರ್ಥ, ಮಹಾಬಲೇಶ್ವರ, ವರಾಹತೀರ್ಥ. ಸ್ನೇಹಿತರೆ, ಹೇಳಿ ನೋಡೋಣ, ಯಾವುದಿರ್ಬೋದು ಆನ್ಸರ್ ಅಂತ ಹೇಳಿ. ಸರಿಯಾದ ಉತ್ತರ ಅಂಬುತೀರ್ಥ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ನೊಣಬೂರು ಎಂಬ ಊರಿನ ಹತ್ತಿರ ಅಂಬುತೀರ್ಥ ಎಂಬ ಸ್ಥಳದಲ್ಲಿ ಈ ಶರಾವತಿ ನದಿಯು ಉಗಮ ಹೊಂದುತ್ತೆ. ಅಂಬುತೀರ್ಥ ಎಂಬ ಸ್ಥಳವು ಯಾವುದಕ್ಕೆ ಪ್ರಸಿದ್ಧಿ ಅಂತ ಅಂದರೆ, ಶ್ರೀರಾಮನು ಸೀತಾಮಾತೆಗೆ ಬಾಯಾರಿಕೆ ಆದಾಗ ಆ ಸ್ಥಳದಲ್ಲಿ ತನ್ನ ಬಾಣವನ್ನು ಬಿಟ್ಟು ನೀರನ್ನು ಚಿಮುಕಿಸಿರುತ್ತಾನೆ. ಸೊ ಆ ಸ್ಥಳವೇ ನೆಕ್ಸ್ಟ್ ಅಂಬುತೀರ್ಥ ಎಂಬ ಒಂದು ಪ್ರಸಿದ್ಧಿಯನ್ನು ಪಡೆಯುತ್ತೆ. ಹಾಗೆ ಅಲ್ಲಿ ಹುಟ್ಟಿದಂತಹ ಆ ಜಲಧಾರೆಯಿಂದ ಶರಾವತಿ ನದಿಯು ಉಗಮವಾಗುತ್ತೆ. ಶರಾವತಿ ಎಂದರೆ, ಶರ ಎಂದರೆ ಬಾಣ ಎಂದರ್ಥ. ಆದ್ದರಿಂದ ಶರಾವತಿ ನದಿಗೆ ಶರಾವತಿ ಎಂಬ ಒಂದು ಹೆಸರು ಬರಲು ಕಾರಣವಾಗುತ್ತೆ.
ಅಂಬುತೀರ್ಥ ಸರಿಯಾದ ಉತ್ತರವಾಗಿರುತ್ತೆ. ಹಾಗೆ ನಾಗತೀರ್ಥ ಮತ್ತು ವರಹತೀರ್ಥ ಎನ್ನುವುದು ಚಿಕ್ಕಮಗಳೂರಿನ ಗಂಗಾಮೂಲ ಎಂಬ ಸ್ಥಳಕ್ಕೆ ಸಂಬಂಧಪಟ್ಟಂತಹ ಸ್ಥಳಗಳಾಗಿವೆ. ಹಾಗೆ ಮಹಾಬಲೇಶ್ವರ ಎನ್ನುವುದು ಕೃಷ್ಣಾ ನದಿಯ ಉಗಮ ಸ್ಥಾನ. ನಂತರ ಮುಂದಿನ ಕ್ವಶನ್ ಅನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಶರಾವತಿ ನದಿಯು ಯಾವ ಜಿಲ್ಲೆಯಲ್ಲಿ ಉಗಮ ಹೊಂದುತ್ತದೆ? ಆಪ್ಷನ್: ಶಿವಮೊಗ್ಗ, ಭದ್ರಾವತಿ, ಉಡುಪಿ, ಮಂಡ್ಯ. ಹೇಳಿ ನೋಡೋಣ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ?
ಸರಿಯಾದ ಉತ್ತರ ಶಿವಮೊಗ್ಗ. ಶಿವಮೊಗ್ಗ ಜಿಲ್ಲೆಯನ್ನ ಮಲೆನಾಡಿನ ಹೆಬ್ಬಾಗಿಲು ಎಂದು ಕೂಡ ಕರೆಯುತ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಜೋಗ ಜಲಪಾತವು ಯಾವ ನದಿಯಿಂದ ನಿರ್ಮಿತವಾಗಿದೆ? ಆಪ್ಷನ್ ಎ ವೇದಾವತಿ ನದಿ, ಆಪ್ಷನ್ ಬಿ ಶರಾವತಿ ನದಿ, ಆಪ್ಷನ್ ಸಿ ಸೀತಾ ನದಿ, ಆಪ್ಷನ್ ಡಿ ನೇತ್ರಾವತಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಆನ್ಸರ್, ಕರೆಕ್ಟ್ ಆನ್ಸರ್? ಸರಿಯಾದ ಉತ್ತರ ಶರಾವತಿ ನದಿ. ಶರಾವತಿ ನದಿಯಿಂದ ಜೋಗ ಜಲಪಾತವು ಸೃಷ್ಟಿಯಾಗಿದೆ. ಇದನ್ನು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ನೋಡಬಹುದು. ಮುಂದಿನ ಪ್ರಶ್ನೆ, ಶರಾವತಿ ನದಿಯು ಯಾವ ಸಮುದ್ರವನ್ನು ಸೇರುತ್ತದೆ? ಆಪ್ಷನ್ ಎ ಪೆಸಿಫಿಕ್ ಸಾಗರ, ಆಪ್ಷನ್ ಬಿ ಅರಬ್ಬಿ ಸಮುದ್ರ, ಆಪ್ಷನ್ ಸಿ ಬಂಗಾಳ ಕೊಲ್ಲಿ, ಆಪ್ಷನ್ ಡಿ ಯಾವುದೂ ಅಲ್ಲ. ನೋಡೋಣ, ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಕರೆಕ್ಟ್ ಆನ್ಸರ್? ಗೊತ್ತಿದೆಯಾ? ಸರಿಯಾದ ಉತ್ತರ ಅರಬ್ಬಿ ಸಮುದ್ರ. ಶರಾವತಿ ನದಿಯು ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಜಿಲ್ಲೆ ಮಾರ್ಗವಾಗಿ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಹೊನ್ನಾವರದ ಬಳಿ ಅರಬ್ಬಿ ಸಮುದ್ರವನ್ನು ಸೇರುವ ನದಿ ಯಾವುದು? ಆಪ್ಷನ್ ಎ ನೇತ್ರಾವತಿ ನದಿ, ಆಪ್ಷನ್ ಬಿ ತುಂಗಾ ನದಿ, ಆಪ್ಷನ್ ಸಿ ಕುಮದ್ವತಿ ನದಿ, ಆಪ್ಷನ್ ಡಿ ಶರಾವತಿ ನದಿ. ಹೇಳಿ ಸ್ನೇಹಿತರೆ, ಗೊತ್ತಿದೆಯಾ ಉತ್ತರ? ಯಾವುದಿರ್ಬೋದು? ಸರಿಯಾದ ಉತ್ತರ ಶರಾವತಿ ನದಿ. ಇದು ಹೊನ್ನಾವರದ ಬಳಿ ಅರಬ್ಬಿ ಸಮುದ್ರವನ್ನು ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ, ಶಿವಮೊಗ್ಗ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆ ಮಾರ್ಗವಾಗಿ ಸಮುದ್ರ ಸೇರುವ ನದಿ ಯಾವುದು? ಆಪ್ಷನ್ ಎ ತುಂಗಾ ನದಿ, ಆಪ್ಷನ್ ಬಿ ಶರಾವತಿ ನದಿ, ಆಪ್ಷನ್ ಸಿ ಭದ್ರಾ ನದಿ, ಆಪ್ಷನ್ ಡಿ ಸೀತಾ ನದಿ. ಆನ್ಸರ್ ಮಾಡಿ ಸ್ನೇಹಿತರೆ, ಯಾವುದಿರ್ಬೋದು ಆನ್ಸರು? ಕರೆಕ್ಟ್ ಆನ್ಸರ್ ಯಾವುದಿರ್ಬೋದು ಗೆಸ್ ಮಾಡಿ. ಸರಿಯಾದ ಉತ್ತರ ಶರಾವತಿ ನದಿ. ಶರಾವತಿ ನದಿಯು ಶಿವಮೊಗ್ಗ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಮಾರ್ಗವಾಗಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಹಾಗೆ ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, ರಾಜ, ರಾಣಿ ಮತ್ತು ರೋವರ್, ರಾಕೆಟ್ ಪದಗಳು ಯಾವ ನದಿಗೆ ಸಂಬಂಧಿಸಿವೆ? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ನೇತ್ರಾವತಿ ನದಿ, ಆಪ್ಷನ್ ಸಿ ಶರಾವತಿ ನದಿ, ಆಪ್ಷನ್ ಡಿ ಕಾವೇರಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ?
ಸರಿಯಾದ ಉತ್ತರ ಶರಾವತಿ ನದಿ. ಶರಾವತಿ ನದಿಯು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಬಳಿ ಒಂದು ಜೋಗ ಜಲಪಾತವನ್ನು ಸೃಷ್ಟಿ ಮಾಡಿದೆ. ಆ ಜಲಪಾತದಲ್ಲಿ ಧುಮ್ಮುಕ್ಕಿ ಹರಿಯುವಂತಹ ಜಲಧಾರೆಗಳಿಗೆ ಇಟ್ಟಂಥ ಹೆಸರುಗಳೇ ರಾಜ, ರಾಣಿ, ರೋವರ್ ಮತ್ತು ರಾಕೆಟ್. ಒಂಬತ್ತನೇ ಪ್ರಶ್ನೆ, ನೂರ ಇಪ್ಪತ್ತೆಂಟು ಕಿಲೋಮೀಟರ್ ಉದ್ದವನ್ನು ಹೊಂದಿದ ನದಿ ಈ ಕೆಳಗಿನವುಗಳಲ್ಲಿ? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಕಾಳಿ ನದಿ, ಆಪ್ಷನ್ ಸಿ ಮಲಪ್ರಭಾ ನದಿ, ಆಪ್ಷನ್ ಡಿ ಶರಾವತಿ ನದಿ. ಹೇಳಿ ಗೈಸ್, ಯಾವುದಿರ್ಬೋದು ಸರಿಯಾದ ಉತ್ತರ? ಸರಿಯಾದ ಉತ್ತರ ಶರಾವತಿ ನದಿ. ಶರಾವತಿ ನದಿಯು ನೂರ ಇಪ್ಪತ್ತೆಂಟು ಕಿಲೋಮೀಟರಷ್ಟು ಉದ್ದವನ್ನು ಹೊಂದಿದೆ. ಮುಂದಿನ ಪ್ರಶ್ನೆ,
ಲಿಂಗನಮಕ್ಕಿ ಡ್ಯಾಮನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಶರಾವತಿ ನದಿ, ಆಪ್ಷನ್ ಬಿ ತುಂಗಭದ್ರಾ ನದಿ, ಆಪ್ಷನ್ ಸಿ ಅಘನಾಶಿನಿ ನದಿ, ಆಪ್ಷನ್ ಡಿ ಮಲಪ್ರಭಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಕರೆಕ್ಟ್ ಆನ್ಸರ್ ಗೊತ್ತಿದೆಯಾ? ಯಾವುದಿರ್ಬೋದು? ಶರಾವತಿ ನದಿ ಸರಿಯಾದ ಉತ್ತರ. ಶರಾವತಿ ನದಿಗೆ ಲಿಂಗನಮಕ್ಕಿ ಡ್ಯಾಮನ್ನು ಕಟ್ಟಲಾಗಿದೆ.
ಮುಂದಿನ ಪ್ರಶ್ನೆ, ಲಿಂಗನಮಕ್ಕಿ ಡ್ಯಾಮ್ ಎಷ್ಟು ಟಿ ಎಂ ಸಿ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ? Option A one fifty one T M C, option B one twenty six M C, option C three hundred T M C, option D hundred T M C. ಹೇಳಿ ಗೈಸ್, ಯಾವುದಿರ್ಬೋದು ಸರಿಯಾದ ಉತ್ತರ? ಸರಿಯಾದ ಉತ್ತರ ನೂರ ಐವತ್ತೊಂದು ಟಿ ಎಂ ಸಿ. ಲಿಂಗನಮಕ್ಕಿ ಡ್ಯಾಮ್ ಅತಿ ಹೆಚ್ಚು ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ನೀರು ಸಂಗ್ರಹ ಮಾಡಿಕೊಳ್ಳುವ ಅಣೆಕಟ್ಟು ಯಾವುದು? Option A Tungabhadra dam, option B Mani dam, option C Gajanur dam, option D Linganamakki dam. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಆನ್ಸರು?
ಸರಿಯಾದ ಉತ್ತರ ಲಿಂಗನಮಕ್ಕಿ ಡ್ಯಾಮ್. ಇದು ಅತಿ ಹೆಚ್ಚು ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿ ಜಲವಿದ್ಯುತ್ ಸ್ಥಾವರ ಯಾವ ನದಿಗೆ ಸಂಬಂಧಪಟ್ಟಿದೆ? ಆಪ್ಷನ್ ಎ ತುಂಗಾ ನದಿ, ಆಪ್ಷನ್ ಬಿ ಶರಾವತಿ ನದಿ, ಆಪ್ಷನ್ ಸಿ ತುಂಗಭದ್ರಾ ನದಿ, ಆಪ್ಷನ್ ಡಿ ಭದ್ರಾ ನದಿ. ಹೇಳಿ ಗೈಸ್, ಯಾವುದಿರ್ಬೋದು ಸರಿಯಾದ ಉತ್ತರ? ಸರಿಯಾದ ಉತ್ತರ ಶರಾವತಿ ನದಿ. ಈ ಒಂದು ಮಹಾತ್ಮ ಗಾಂಧಿ ಜಲವಿದ್ಯುತ್ ಸ್ಥಾವರವು ಶರಾವತಿ ನದಿಗೆ ಸಂಬಂಧಪಟ್ಟಿದೆ. ಇದನ್ನು ಸಾಗರದ ಬಳಿ ಸ್ಥಾಪನೆ ಮಾಡಲಾಗಿದೆ. ಮುಂದಿನ ಪ್ರಶ್ನೆ, ಶರಾವತಿ ನದಿಯು ಸೃಷ್ಟಿ ಮಾಡಿರುವ ದ್ವೀಪ ಯಾವುದು? ಆಪ್ಷನ್ ಎ ಹೊನ್ನೆಮರಡು ದ್ವೀಪ, ಆಪ್ಷನ್ ಬಿ ಅಂಡಮಾನ್ ದ್ವೀಪ, ಆಪ್ಷನ್ ಸಿ ನೇತ್ರಾಣಿ ದ್ವೀಪ, ಆಪ್ಷನ್ ಡಿ ಸೆಂಟ್ ಮೇರೀಸ್ ದ್ವೀಪ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಶರಾವತಿ ನದಿ ಸೃಷ್ಟಿ ಮಾಡಿರುವಂತಹ ದ್ವೀಪ? ಸರಿಯಾದ ಉತ್ತರ ಹೊನ್ನೆಮರಡು ದ್ವೀಪ. ಈ ದ್ವೀಪವು ಹೊನ್ನಾವರ ಬಳಿ ಇದೆ. ಮುಂದಿನ ಪ್ರಶ್ನೆ, ಗೇರುಸೊಪ್ಪ ಡ್ಯಾಮನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಕೃಷ್ಣಾ ನದಿ, ಆಪ್ಷನ್ ಬಿ ಮಲಪ್ರಭಾ ನದಿ, ಆಪ್ಷನ್ ಸಿ ಕಾಳಿ ನದಿ, ಆಪ್ಷನ್ ಡಿ ಶರಾವತಿ ನದಿ. ಹೇಳಿ ಫ್ರೆಂಡ್ಸ್, ಯಾವುದಿರ್ಬೋದು ಸರಿಯಾದ ಉತ್ತರ? ಸರಿಯಾದ ಉತ್ತರ ಶರಾವತಿ ನದಿ. ಗೇರುಸೊಪ್ಪ ಡ್ಯಾಮನ್ನು ಸಾಗರದ ಬಳಿ ಗೇರುಸೊಪ್ಪ ಎಂಬ ಒಂದು ಸ್ಥಳದಲ್ಲಿ
ಶರಾವತಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ.
ಮುಂದಿನ ಪ್ರಶ್ನೆ, ಜೋಗ, ಜೋಗದಗುಂಡಿ ಹಾಗೂ ಗೇರುಸೊಪ್ಪ ಇದು ಯಾವ ಜಲಪಾತಕ್ಕೆ ಸಂಬಂಧಿಸಿದೆ? Option A Kunchikal falls, option B Kudlu falls, option C Jog falls, option D Achchekane falls. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಸರಿಯಾದ ಉತ್ತರ ಜೋಗ ಜಲಪಾತ. ಈ ಜೋಗ ಜಲಪಾತಕ್ಕೆ ಜೋಗದ ಗುಂಡಿ, ಜೋಗ ಹಾಗೂ ಗೇರುಸೊಪ್ಪ ಫಾಲ್ಸ್ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ನಂದಿಹೊಳೆ, ಹರಿದ್ರಾವತಿ, ಮಾವಿನಹೊಳೆ ಹಾಗೂ ಎಣ್ಣೆಹೊಳೆ, ಇಲ್ಕುಂಜಿ, ನಾಗೋಡಿ ಹೊಳೆ, ಹುರುಳಿ ಹೊಳೆ ಇವು ಯಾವ ನದಿಯ ಉಪನದಿಗಳಾಗಿವೆ? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಶರಾವತಿ ನದಿ, ಆಪ್ಷನ್ ಸಿ ಸಟ್ಲೇಜ್ ನದಿ, ಆಪ್ಷನ್ ಡಿ ಭೀಮಾ ನದಿ.
ಹೇಳಿ ಗೈಸ್, ಯಾವುದಿರ್ಬೋದು ಸರಿಯಾದ ಉತ್ತರ? ಸರಿಯಾದ ಉತ್ತರ ಶರಾವತಿ ನದಿ. ಶರಾವತಿ ನದಿಯ ಉಪನದಿಗಳಾಗಿವೆ. ಮುಂದಿನ ಪ್ರಶ್ನೆ, ಲಿಂಗನಮಕ್ಕಿ, ಶರಾವತಿ ಮತ್ತು ಮಹಾತ್ಮ ಗಾಂಧಿ ಎಂಬ ಮೂರು ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳು ಯಾವ ನದಿಗೆ ಸಂಬಂಧಪಟ್ಟಿವೆ? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಬ್ರಹ್ಮಪುತ್ರ ನದಿ, ಆಪ್ಷನ್ ಸಿ ಸಟ್ಲೇಜ್ ನದಿ, ಆಪ್ಷನ್ ಡಿ ಶರಾವತಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಸರಿಯಾದ ಉತ್ತರ ಶರಾವತಿ ನದಿ. ಈ ಮೂರು ಉತ್ಪಾದನಾ ಕೇಂದ್ರಗಳಲ್ಲಿ ಶರಾವತಿ ನದಿ ನೀರಿನಿಂದ ಜಲವಿದ್ಯುತ್ತನ್ನು ತಯಾರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಅತಿ ಉದ್ದವಾದ ರೈಲು ಸೇತುವೆ ಎಲ್ಲಿದೆ? Option A Shivamogga, option B Honnavar, option C Bengaluru, option D Bhadravati. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ. ಸರಿಯಾದ ಉತ್ತರ ಹೊನ್ನಾವರ. ಹೊನ್ನಾವರದ ಬಳಿ ಅತಿ ಉದ್ದವಾದ ರೈಲು ಸೇತುವೆಯನ್ನು ಶರಾವತಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಜಲಪಾತಗಳ ಜಿಲ್ಲೆ ಎಂದು ಯಾವ ಜಿಲ್ಲೆಯನ್ನು ಕರೆಯಲಾಗುತ್ತದೆ? Option A Hassan, option B Uttara Kannada, option C Tumakuru, option D Shivamogga ಜಿಲ್ಲೆ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಜಲಪಾತಗಳ ಜಿಲ್ಲೆ ಎಂದು ಯಾವ ಜಿಲ್ಲೆನ ಕರೀತಾರೆ? ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಜಲಪಾತಗಳು ಸೃಷ್ಟಿಯಾಗ್ತವೆ. ಆದ್ದರಿಂದ ಈ ಜಿಲ್ಲೆಯನ್ನು ಜಲಪಾತಗಳ ಜಿಲ್ಲೆ ಎಂದು ಕರೀತಾರೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಅತಿ ಉದ್ದವಾದ ರೈಲು ಸೇತುವೆಯನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಲೂನಿ ನದಿ, ಆಪ್ಷನ್ ಬಿ ಶಬರಮತಿ ನದಿ, ಆಪ್ಷನ್ ಸಿ ತಪತಿ ನದಿ, ಆಪ್ಷನ್ ಡಿ ಶರಾವತಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಸರಿಯಾದ ಉತ್ತರ ಶರಾವತಿ ನದಿ. ಶರಾವತಿ ನದಿಗೆ ಅತಿ ಉದ್ದವಾದಂಥ ರೈಲು ಸೇತುವೆಯನ್ನು ಅಡ್ಡಲಾಗಿ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಹೊನ್ನಾವರದ ಬಳಿ ಇರುವ ಅಪ್ಸರಕೊಂಡ ಫಾಲ್ಸ್ ಯಾವ ನದಿಗೆ ಸೃಷ್ಟಿಯಾಗಿದೆ? ಆಪ್ಷನ್ ಎ ಸೀತಾ ನದಿ, ಆಪ್ಷನ್ ಬಿ ನೇತ್ರಾವತಿ ನದಿ, ಆಪ್ಷನ್ ಸಿ ಕಾಳಿ ನದಿ, ಆಪ್ಷನ್ ಡಿ ಶರಾವತಿ ನದಿ.
ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ. ಸರಿಯಾದ ಉತ್ತರ ಶರಾವತಿ ನದಿ. ಅಪ್ಸರಕೊಂಡ ಫಾಲ್ಸ್ ಎಂಬುದು ಹೊನ್ನಾವರದ ಬಳಿ ಶರಾವತಿ ನದಿಗೆ ಸೃಷ್ಟಿಯಾಗಿದೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಅತಿದೊಡ್ಡ ವಿದ್ಯುತ್ ಯೋಜನೆಯನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಶರಾವತಿ ನದಿ, ಆಪ್ಷನ್ ಬಿ ತುಂಗಭದ್ರಾ ನದಿ, ಆಪ್ಷನ್ ಸಿ ಭದ್ರಾ ನದಿ, ಆಪ್ಷನ್ ಡಿ ತುಂಗಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಕರ್ನಾಟಕದ ಅತಿ ದೊಡ್ಡ ವಿದ್ಯುತ್ ಯೋಜನೆಯ ನದಿ? ಗೆಸ್ ಮಾಡಿ. ಸರಿಯಾದ ಉತ್ತರ ಶರಾವತಿ ನದಿ. ಮುಂದಿನ ಕೊನೆಯ ಪ್ರಶ್ನೆ, ಜೋಗ ಜಲಪಾತವು ಭಾರತದ ಎಷ್ಟನೇ ಎತ್ತರದ ಜಲಪಾತವಾಗಿದೆ? ಇದಕ್ಕೆ ಸರಿಯಾದ ಉತ್ತರವನ್ನು ಸರಿಯಾದ ಉತ್ತರವನ್ನು ಗೆಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನಮ್ಮ ಒಂದು ಈ ಚಿಕ್ಕ ಪ್ರಯತ್ನಕ್ಕೆ ನಿಮ್ಮ ಸಹಕಾರವಿರಲಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಬಾಯ್ ಬಾಯ್.